ಇನ್ನು ಶಿಡ್ಲಘಟ್ಟದ ನಗರಸಭೆ ಪೌರಾಯುಕ್ತೆ ಅಮೃತ ಗೌಡಗೆ ಧಮಕಿ ಹಾಕಿದ್ದಂತ ರಾಜಕೀಯ ಪುಡಾರಿ ರಾಜೀವ್ ಗೌಡ ಜೈಲು ಸೇರಿದ್ದಾನೆ. ಕೇರಳದಲ್ಲಿ ನಿನ್ನೆ ಬಂಧನ ಆಗಿದ್ದ ರಾಜೀವ್ ಗೌಡನನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದಂಥ ಬಳಿಕ ಪೊಲೀಸರು ಇವತ್ತು ಜೆಎಂಎಫ್ಸಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ರಾಜೀವ್ ಗೌಡ ಪರ ವಕೀಲ ವಿವೇಕ್ ರೆಡ್ಡಿ ವಾದ ಮಂಡಿಸಿ ಜಾಮೀನು ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಇನ್ನು ಪೊಲೀಸರ ಪರ ವಾದ ಮಂಡಿಸಿದಂತ ವಕೀಲ ಮೊಹಮ್ಮದ್ ಖ್ವಾಜಾ ಆರೋಪಿಯ ಮೊಬೈಲ್ ಸೀಸ್ ಮಾಡಬೇಕಾಗಿದೆ. ಇನ್ನು ಪರಾರಿಯಾಗೋದಕ್ಕೆ ಬಳಸಿದ್ದಂತಹ ಕಾರನ್ನ ಕೂಡ ವಶಕ್ಕೆ ಪಡೆದಿದ್ದಾರೆ. ಇನ್ನು ವಿಚಾರಣೆ ನಡೆಸಬೇಕಿದ್ದು ಯಾವುದೇ ಕಾರಣಕ್ಕೂ ಕೂಡ ಜಾಮೀನನ್ನ ನೀಡಬಾರದು ಅಂತ ವಾದಿಸಿದ್ದಾರೆ. ಅಂತಿಮವಾಗಿ ರಾಜೀವ್ ಗೌಡನ ಜಾಮೀನು ಅರ್ಜಿ ವಜಾಗೊಳಿಸಿ ಕೋರ್ಟ್ 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ರಾಜೀವ್ ಗೌಡಗೆ ಆಶ್ರಯ ನೀಡಿದಂತ ಮಂಗಳೂರು ಉದ್ಯಮಿ ಮೈಕಲ್ಗೆ ಜಾಮೀನು ಮಂಜೂರಾಯಿತು. ಈ ಮಧ್ಯೆ ರಾಜೀವ್ ಗೌಡ ನಾನು ಯಾವುದೇ ತಪ್ಪು ಮಾಡಿಲ್ಲ, ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ನಿಜಕ್ಕೂ 14 ದಿನ ಈತ ನ್ಯಾಯಾಂಗ ಬಂಧನದಲ್ಲಿ ರಾಜೀವ್ ಗೌಡ ಇರ್ತಾನೆ. ಇನ್ನು ಆತ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡದಂತ ಉದ್ಯಮಿ ಸ್ನೇಹಿತ ಮೈಕಲ್ಗೆ ಜಾಮೀನು ಮಂಜೂರಾಗಿರುವಂಥದ್ದು. ಆದ್ರೆ ಜಾಮೀನು ಅರ್ಜಿಯನ್ನ ವಜಾಗೊಳಿಸಲಾಗಿದೆ ರಾಜೀವ್ ಗೌಡ ಸಲ್ಲಿಸಿದಂಥ ಅರ್ಜಿಯನ್ನ. ಪೌರಾಯುಕ್ತೆ ಅಮೃತಾ ಗೌಡಗೆ ಮನಬಂದಂತೆ ಬೈದು ಚಪ್ಲೀಲ್ ಹೊಡಿತೀನಿ ಅನ್ನುವಂಥದ್ದು, ಕೆಲಸದಿಂದ ಕಿತ್ತಾಕ್ತೀನಿ ಅನ್ನೋದು, ಈ ರೀತಿಯಾಗಿ ಅವಾಚ್ಯ ಶಬ್ದಗಳನ್ನ ಕೂಡ ಬಳಸಿದ್ದ ಈ ವ್ಯಕ್ತಿ ಈಗ 14 ದಿನ ಜೈಲು ವಾಸ ಮಾಡಬೇಕಾಗುತ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನ ನೀಡಿರುವಂಥದ್ದು. ಪೌರಾಯುಕ್ತೆಗೆ, ಅಧಿಕಾರಿ ಮಹಿಳೆಗೆ ಧಮಕಿ ಹಾಕಿದ್ದಂಥ ಈ ಧಮಕಿ ವೀರ ರಾಜೀವ್ ಗೌಡ 14 ದಿನ ನ್ಯಾಯಾಂಗ ಬಂಧನದಲ್ಲಿ ಇರಬೇಕಾಗುತ್ತೆ. ರಾಜಕೀಯ ಪುಡಾರಿ ಅಂತಲೇ ಕರಿಬೋದು. ಯಾಕಂದ್ರೆ ಈತ ಒಬ್ಬ ಪ್ರಭಾವಿ ವ್ಯಕ್ತಿ, ರಾಜಕೀಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಂತ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರುವಂತ ವ್ಯಕ್ತಿ. ಯಾವ ರೀತಿ ಒಬ್ಬ ಮಹಿಳೆ ಜೊತೆ ಅಥವಾ ಮಹಿಳಾ ಅಧಿಕಾರಿ ಜೊತೆ ವರ್ತಿಸ್ಬೇಕು, ಯಾವ ಪದಗಳನ್ನ ಯಾರ ಮುಂದೆ ಬಳಸಬೇಕು ಅನ್ನುವಂಥ ನೈತಿಕತೆ ಇಲ್ಲದೆ ಇರುವಂತಹ ವ್ಯಕ್ತಿ, ಆಗ ಇಲ್ಲದೆ ಇರುವಂತಹ ಇದ್ದದ್ದಂಥ ಧೈರ್ಯ ತಪ್ಪಿಸಿಕೊಂಡು ಹೋಗುವಾಗ ಇರ್ಲಿಲ್ವಾ ಅಂತ ಪ್ರಶ್ನೆ ಮೂಡುತ್ತೆ. ಇನ್ನು ಎಲ್ಲ ಆದ್ಮೇಲೆ ನಾನೇನು ತಪ್ಪು ಮಾಡಿಲ್ಲ ಅಂತ ಈತ ಹೇಳ್ತಾ ಇರುವಂಥದ್ದು, ಅದೆಲ್ಲ ಫೇಕ್ ಆಡಿಯೋಗಳು, ನಾನು ಮಾತಾಡಿರೋದಲ್ಲ ಇದು ಅಂತ ಹೇಳಿರುವಂಥದ್ದು. ಮತ್ತೊಮ್ಮೆ ಹೋಗಿ ಕ್ಷಮೆ ಕೇಳೋದು, ಇಲ್ಲೇ ಗೊತ್ತಾಗುತ್ತೆ ತಾನು ತಪ್ಪಿತಸ್ಥ ಅಂತ ತಾನೇ ನಿರೂಪಿಸ್ತಾ ಇದ್ದಾನೆ ಅಂತ. ಇದರ ಮಧ್ಯೆ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಯಾಕೆ ಮಾಡಬೇಕಿತ್ತು ಅಂತ ಸಾಕಷ್ಟು ಕುತೂಹಲ, ಪ್ರಶ್ನೆ, ಅನುಮಾನ ಮೂಡುತ್ತೆ.